ಇವತ್ತು ಸೆಪ್ಟೆಂಬರ್ 11, 2025. ಇವತ್ತು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ 158ನೇ ಜನ್ಮವರ್ಧಂತಿ ಮಹೋತ್ಸವ. 11 ಸೆಪ್ಟೆಂಬರ್ 1867 ಅವತ್ತು. ಇವತ್ತು 11 ಸೆಪ್ಟೆಂಬರ್ 2025. ಅವತ್ತು ವಾರ ಬುಧವಾರ, ಇವತ್ತು ವಾರ ಗುರುವಾರ. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ವ್ಯೋಮ ಸನ್ನಿಧಾನಕ್ಕೆ ನಮ್ಮ ನಮೋ ನಮಃ. ಪೂಜ್ಯ ಹಾನಗಲ್ಲ ಕುಮಾರಸ್ವಾಮಿಗಳು ಸ್ವಾಮಿ ಎಂಬ ಪದದ ಘನತೆ ಗೌರವವನ್ನು ಹೆಚ್ಚಿಸಿದ ಮಹಾನುಭಾವರು, ಮಹಾನ್ ಯತಿಗಳು. ಅವರು ಬರೀ ಲಾಂಛನವಾಗಿ ಬದುಕಿದವರಲ್ಲ, ಅವರು ಲಾಂಛನದ ಅರ್ಥವಾಗಿ ಬದುಕಿದವರು. ಅವರು ಸ್ವಾಮಿ ಎಂದರೆ ಮನದ ಮಾಲೀಕ ಎಂಬ ಅರ್ಥಕ್ಕೆ ತಮ್ಮನ್ನು ಅನ್ವಯಿಸಿಕೊಂಡು ಮತ್ತದನ್ನು ಅಂಗವಿಸಿಕೊಂಡು ಬದುಕಿದವರು. ಬಸವಣ್ಣನವರು ಹಿಂದೆ ಮುಂದೆ ನೋಡದೆ ಲಾಂಛನಕ್ಕೆ ಶರಣೆಂಬೆ ಎಂದು ಹೇಳಬೇಕೆಂದರೆ ಪೂಜ್ಯರಂಥ ಸಹಸ್ರಾರು ತ್ಯಾಗಮೂರ್ತಿಗಳ ತ್ಯಾಗ, ತಪಸ್ಸು, ಧೈರ್ಯ, ಸ್ಥೈರ್ಯ ಮತ್ತು ಸಾಮಾಜಿಕ ಕಳಕಳಿಗೆ ಕಣ್ಣಾಗಿರಲೇಬೇಕು. ಆಪ್ಯಾಯನಕ್ಕೆ ನೀಡುವೆ, ಲಾಂಛನಕ್ಕೆ ಶರಣೆಂಬೆ. ಆಪ್ಯಾಯನಕ್ಕೆ ನೀಡುವೆ, ಲಾಂಛನಕ್ಕೆ ಶರಣೆಂಬೆ. ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದರೆ ಕೂಡಲ ಸಂಗಮದೇವ ನೀ ಸಾಕ್ಷಿಯಾಗಿ ಛೀ ಎಂಬೆ. ಆಪ್ಯಾಯನ ಎಂದರೆ ತೃಪ್ತಿ, ಆಪ್ಯಾಯನಕ್ಕೆ ನೀಡುವೆ ಎಂದರೆ ತೃಪ್ತಿಗೆ ಮತ್ತು ತೃಪ್ತ ಮನಸ್ಥಿತಿಗೆ ನೀಡುವೆ ಎಂದರ್ಥ. ಅತೃಪ್ತಿಗೆ ಮತ್ತು ಅತೃಪ್ತ ಮನಸ್ಥಿತಿಗೆ ನೀಡುತ್ತೇನೆ ಎಂದು ಹೇಳಿಲ್ಲ ಬಸವಣ್ಣನವರು. ಇದನ್ನು ಕೂಡ ಗಮನಿಸಬೇಕು. ಬಸವಣ್ಣನವರ ಆಪ್ಯಾಯನಕ್ಕೆ ನೀಡುವೆ, ಲಾಂಛನಕ್ಕೆ ಶರಣೆಂಬೆ ಎಂಬ ವಚನವು ಶರಣರು ಲಾಂಛನಕ್ಕೆ ತಕ್ಕಂತೆ ನಡೆದುಕೊಂಡರೆ ಮಾತ್ರ ಅದನ್ನು ಸ್ವಾಗತಿಸುತ್ತೇನೆ, ಇಲ್ಲದಿದ್ದರೆ ಅದನ್ನು ನಿರಾಕರಿಸುತ್ತೇನೆ ಎಂಬುದನ್ನು ತಿಳಿಸುತ್ತದೆ. ಬಸವಣ್ಣನವರು ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದರೆ ಭಗವಂತನಿಗೆ ಸಾಕ್ಷಿಯಾಗಿ ಛೀ ಎಂದು ಹೇಳುವೆ ಎನ್ನುತ್ತಾರೆ.
ಪೂಜ್ಯ ಹಾನಗಲ್ಲ ಕುಮಾರಸ್ವಾಮಿಗಳು ಲಾಂಛನದ ಮೌಲ್ಯವನ್ನು ಹೆಚ್ಚಿಸಿದ ಮಹಾನುಭಾವರ ಮಾಲಿಕೆಯ ಅಗ್ರಗಣ್ಯರು. ಪೂಜ್ಯರು ಕಾವಿ, ಕಪನಿ, ಕೌಪೀನ, ವಿಭೂತಿ, ಲಿಂಗ, ರುದ್ರಾಕ್ಷಿ, ದಂಡ, ಬೆತ್ತ, ತಲೆ ಮೇಲಿನ ಪೇಟ ಇವನ್ನೆಲ್ಲ ಇನ್ನಷ್ಟು ಮತ್ತಷ್ಟು ಪೂಜ್ಯವಾಗಿಸಿದರು ಮತ್ತು ಅವುಗಳನ್ನು ಪರಮಪೂಜ್ಯವಾಗಿಸಿದರು. ಬಸವಣ್ಣನವರು ಈಗೇನಾದರೂ ಇದ್ದಿದ್ದರೆ ನಿರ್ದಾಕ್ಷಿಣ್ಯವಾಗಿ ಅವರು ತಾವು ಅವತ್ತು ಹೇಳಿದ ಲಾಂಛನಕ್ಕೆ ಶರಣೆಂಬೆ ಎಂಬ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಿದ್ದರು. ಅದನ್ನು ಅವರು ತಮ್ಮ ಫೈಲ್ನಿಂದ ಡಿಲೀಟ್ ಮಾಡುತ್ತಿದ್ದರು. ಪೂಜ್ಯ ಹಾನಗಲ್ಲ ಕುಮಾರಸ್ವಾಮಿಗಳವರ ಕುರಿತು ಮಾತನಾಡಬೇಕೆಂದರೂ ಪುಣ್ಯ ಬೇಕು. ಅವರ ಕುರಿತು ಮಾತನಾಡಬೇಕೆಂದರೆ ನಾಲಿಗೆಯನ್ನು ತೊಳೆದುಕೊಂಡು ಮಾತನಾಡಬೇಕು. ಅವರ ಕುರಿತು ಮಾತನಾಡಬೇಕೆಂದರೆ ನಾಲಿಗೆಯನ್ನು ತೊಳೆದುಕೊಂಡು ಮಾತನಾಡಬೇಕು. ನಾಲಿಗೆಯನ್ನು ತುಳಿದುಕೊಂಡು ಮಾತನಾಡುವುದಾದರೆ ಅವರ ವಿಷಯದಲ್ಲಿ ಮಾತನಾಡಲೇಬಾರದು. ನಾಲಿಗೆಯನ್ನು ತುಳಿದುಕೊಂಡು ಮಾತನಾಡುವುದಾದರೆ ಅವರ ವಿಷಯದಲ್ಲಿ ಮಾತನಾಡಲೇಬಾರದು. ಆ ಮಹಾನುಭಾವರ ವಿಷಯದಲ್ಲಿ ನಾಲಿಗೆಯನ್ನು ಹರಿಬಿಟ್ಟು ಹೇಗೆಲ್ಲ ಮಾತನಾಡಿದರೆ ಆ ಉದ್ದ ನಾಲಿಗೆ ಅದು ಬಿದ್ದು ಹೋಗುವ ಸಾಧ್ಯತೆ ಇದೆ. ಆಕಾಶಕ್ಕೆ ಉಗಿದರೆ ಆಕಾಶ ಎಂಜಲಾಗುವುದಿಲ್ಲ. ಉಗಿದವರ ಮೈ ಮುಖಗಳೆಲ್ಲ ಎಂಜಲಾಗುತ್ತವೆ. ಉಗಿದದ್ದು ಮೈ ಮೇಲೆ ಬೀಳುತ್ತದೆ. ಮಹಾತ್ಮರನ್ನು ಭಾವಿಸುವ ಮನಸ್ಥಿತಿ ಇಲ್ಲದಿದ್ದರೆ ಅವರ ಪಾಡಿಗೆ ಅವರನ್ನು ಬಿಟ್ಟು ಬಿಡೋಣವಾಗಲಿ. ಮಹಾತ್ಮರನ್ನು ಭಾವಿಸುವ ಮನಸ್ಥಿತಿ ಇಲ್ಲದಿದ್ದರೆ ಅವರ ಪಾಡಿಗೆ ಅವರನ್ನು ಬಿಟ್ಟು ಬಿಡೋಣವಾಗಲಿ. ಬಸವಣ್ಣನವರು ತನ್ನ ಬಣ್ಣಿಸಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ ಎಂದು ಲಕ್ಷ್ಮಣ ರೇಖೆ ಹಾಕಿದ್ದಾರೆ. ಬಸವಣ್ಣನವರು ತನ್ನ ಬಣ್ಣಿಸಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ ಎಂದು ಲಕ್ಷ್ಮಣ ರೇಖೆ ಹಾಕಿದ್ದಾರೆ. ಅಂದು ಲಕ್ಷ್ಮಣ ರೇಖೆಯನ್ನು ದಾಟಿದ ಕಾರಣದಿಂದಾಗಿ ಸೀತಾಪಹರಣವಾಯಿತು. ಬಸವಣ್ಣನವರ ನೀತಿ ಸಂಹಿತೆಯ ಈ ಲಕ್ಷ್ಮಣ ರೇಖೆಯನ್ನು ದಾಟಿದರೆ ಬರೀ ಮಾನಹರಣ ಮಾತ್ರವಲ್ಲ, ಅದೇನಾಗುತ್ತದೋ ಏನೋ. ಕೆಲ ದಿನಗಳ ನಂತರ ನಮ್ಮ ನಿಮ್ಮಗಳ ಎದುರು ಬಂದು ಅವರೇ, ಅಂದರೆ ಆ ತ್ರಸ್ತ ಗ್ರಸ್ತರೇ ಹೇಳಬೇಕು, ನಾಲಿಗೆ ಇರುವುದು ಮಧುರ ಗ್ರಹಣಕ್ಕಾಗಿ, ಅದು ಖಗ್ರಾಸ್ ಗ್ರಹಣಕ್ಕಾಗಿ ಅಲ್ಲ.